ಭಗವಂತನ ನಾವು ಈ ಸೂರ್ಯನ ಮತ್ತೆ ಆನೆಗಳನ್ನೇ ಕೇಳ್ಕೊಂಡಿದೀವಿ. ಇಲ್ಲಿಂದ ನೀವು ಬಿಟ್ಟೋಗ್ರಪ್ಪ, ನಮ್ಮ ರೈತರಿಗೆ ನೆಮ್ಮದಿ ಆಗಿರ್ಲಿ.
ಈ ಫಾರೆಸ್ಟ್ ಇಂದ ಫಾರೆಸ್ಟಿಗೆ ಹೋಗ್ಬಿಡಿ.
ಸರ್, ಇವತ್ತು ಎಲ್ಲ ಮಾಹಿತಿ ಮಾಧ್ಯಮ ಸರ್.
ಈಗ ಹಾಸನ ಜಿಲ್ಲೆಯ ಈ ಭಾಗದ ಏನು ಆನೆಗಳಿಂದ ಏನು ಉಪಟಳ ಇದೆ, ಅದರ ಬಗ್ಗೆ ಅರಣ್ಯ ಇಲಾಖೆಯಿಂದ ಏನು ಕಾರ್ಯಾಚರಣೆ ಇವತ್ತಿಂದ ವಿದ್ಯುಕ್ತವಾಗಿ ಶುರುವಾಗ್ತಾ ಇದೆ.
ಜಗದೀಶ್ ಅವ್ರು ಎಲ್ಲಾದ್ರು.
ನಿನ್ನೆನೂ ಕೂಡ ಎಲ್ಲ ಆನೆ ನೋಡ್ಕೊಂಡ್ ಬಂದಿದ್ದಾರೆ ಸ್ಥಳನ. ಇವತ್ತು ಕೂಡ ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಕಾರ್ಯಾಚರಣೆ ಶುರುವಾಗ್ತದೆ.
ಸರ್, ಎಷ್ಟು ಆನೆಗಳು ಹಿಡಿತಾರೆ ಮತ್ತು ಯಾವ್ಯಾವ ಭಾಗದಲ್ಲಿ ಇವತ್ತು ಕಾರ್ಯಾಚರಣೆ ಮಾಡ್ತೀವಿ?
ಇವಾಗ ಇದನ್ನ ನೋಡಿ ಯಾವುದು ಅತ್ಯಂತ ಪ್ರಾಬ್ಲಮ್ಯಾಟಿಕ್ ಇದೆ ಅದನ್ನ ಹಿಡಿಯುವಂಥದ್ದು ಅರಣ್ಯ ಇಲಾಖೆ ಹಿಂದಿನಿಂದ ಮಾಡ್ತಾ ಇರೋದು. ಹಿಂದಿನ ಸಲ 5-6 ಆನೆಗಳು ಅಷ್ಟೇ ಹಿಡಿಯೋಕ್ಕೆ ಸಾಧ್ಯ ಆಯಿತು. ಈ ಸಲನೂ ಯಾಕಂದ್ರೆ ಅಷ್ಟೇ ಈ ಒಂದು ಲೊಕೇಶನ್ ಲ್ಯಾಂಡ್ಸ್ಕೇಪಲ್ಲಿ ಅಷ್ಟೇ ಸಾಧ್ಯ ಇರೋದು. ಅದನ್ನ ಎಷ್ಟು ಎಫೆಕ್ಟಿವ್ ಆಗಿ ಒಂದು ಯಶಸ್ವಿಯಾಗಿ ಹಿಡಿಯಲಿಕ್ಕಾಗುತ್ತೆ ಅಷ್ಟು ಪ್ರಯತ್ನವನ್ನ ಮಾಡಲಿಕ್ಕೆ ಅರಣ್ಯ ಇಲಾಖೆ ಬಯಸ್ತದೆ ಮತ್ತೆ ಕಾರ್ಯಾಚರಣೆ ಮಾಡ್ತದೆ.
ಸರ್, ಬೇಲೂರು ತಾಲೂಕು ಸರ್, ಬೇಲೂರು ತಾಲೂಕಲ್ಲಿ ಎಷ್ಟು ಕಾಡಾನೆಗಳು ಇವತ್ತು ಬೀಡ್ಬಿಟ್ಟಿವೆ, ಎಷ್ಟು ಇದು ಮಾಡಿ?
ಈಗ ಏನಾಗಿದೆ, ಆನೆಗಳು ಫ್ಲೋಟಿಂಗ್ ಪಾಪ್ಯುಲೇಷನ್ ಇವಾಗ ಬೇಲೂರು ತಾಲೂಕಿಂದ ಪಕ್ಕ ಪಕ್ಕದಲ್ಲಿ ಹೋಗಿ ಬರ್ತಾ ಇದೆ. ಸುಮಾರು ಒಂದು 40ಕ್ಕಿಂತ ಹೆಚ್ಚಿಗೆ 40-50 ಆನೆಗಳು ಪ್ರೆಸೆನ್ಸ್ ಇದೆ ಅಂತ ನಮಗೆ ಮಾಹಿತಿ ಇದೆ. ಅದ್ರ ಪ್ರಕಾರ ಒಂದು 50 ಆನೆಗಳು ಆಲ್ಮೋಸ್ಟ್ ಇದಾವೆ. ಲಾಸ್ಟ್ ಒಂದು 4 ತಿಂಗಳಿಂದ ಅಂತೂ ಇದಾವೆ.
ಸರ್, ಆನೆ ಹಿಡಿತೀರಾ, ಆನೆ ಓಡಿಸ್ತಾ ಇದ್ದೀರಾ ಸರ್? ಇವತ್ತು ಆನೆ ಹಿಡಿತಾ ಇದ್ದೀರಾ, ಆನೆ ಓಡಿಸ್ತಾ ಇದ್ದೀರಾ?
ಇವತ್ತು ಕಾರ್ಯಾಚರಣೆ ಸ್ಟಾರ್ಟ್ ಆಗುತ್ತೆ, ಆಮೇಲೆ ನೋಡಿ ಡಿಸೈಡ್ ಮಾಡಲಾಗುತ್ತೆ.
ಮೊದಲನೇದಾಗಿ ಗಜರಾಜನಿಗೆ ನಮಸ್ಕರಿಸುತ್ತಾ, ಏನು ಬೇಲೂರು ತಾಲೂಕಿಗೆ ಇಡೀ ರಾಜ್ಯದಲ್ಲಿ ಇಲ್ಲದಂಥ ಸಮಸ್ಯೆ ಬೇಲೂರು ತಾಲೂಕಿಗೆ ಬಂದಿದೆ. ಸುಮಾರು 58 ಆನೆಗಳು ಬೇಲೂರು ತಾಲೂಕಿನ ಬಿಕ್ಕೋಡು ಅಕ್ಕಪಕ್ಕದ ಗ್ರಾಮಗಳಲ್ಲಿ ಇವತ್ತು ಗೆಂಡೆಹಳ್ಳಿ ಭಾಗದಿಂದ ಹಿಡಿದು ಈ ಕಡೆ ಆಲೂರು ಭಾಗದವರೆಗೂ ಸಹ ಇರ್ತಕ್ಕಂಥದ್ದು. ಇವತ್ತು ಏನು ಅರಣ್ಯಾಧಿಕಾರಿಗಳು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇವತ್ತು ಪೂಜೆ ಮಾಡುವುದ್ರ ಮುಖಾಂತರ ನಾವು ರೇಡಿಯೋ ಕಾಲರ್ನ ಹಾಕ್ತೀವಿ, ಆನೆಗಳನ್ನ ಐಡೆಂಟಿಫಿಕೇಶನ್ ಮಾಡ್ತೀವಿ, ಇವ್ರನ್ನ ಹೊರಗಡೆಗೆ ಶಾಶ್ವತವಾಗಿ ಕಳಿಸ್ಕೊಡ್ತೀವಿ ಅಂತಕ್ಕಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಅವರ ವಿಶ್ವಾಸದ ಆಧಾರದ ಮೇಲೆ ಆ ಭಗವಂತನಲ್ಲಿ ಸ್ಮರಣೆಯನ್ನು ಮಾಡಿದ್ದೀವಿ. ರೈತರ ಪರವಾಗಿ ಏನು ಈ ಭಾಗದಲ್ಲಿ ಅತಿ ಹೆಚ್ಚು ನಷ್ಟ ಆಗಿರ್ತಕ್ಕಂಥದ್ದು, ರೈತರು ಭಯಭೀತಿಯಿಂದ ಬದುಕ್ತಕ್ಕಂಥದ್ದಕ್ಕೆ ಬಹುಶಃ ಇವತ್ತು ಅಂತ್ಯ ಮಾಡ್ತಾರೆ ಅಂತಕ್ಕಂಥ ವಿಶ್ವಾಸ ನಮಗಿದೆ. ಇದನ್ನ ಕಾರ್ಯರೂಪಕ್ಕೆ ತರಬೇಕು. ಬರೀ ಇದು ಈಗಾಗಲೇ 3 ಸಲ ಇದನ್ನು ಪೂಜೆ ಮಾಡಿರ್ತಕ್ಕಂಥದ್ದು.
ಆನೆಗಳು ನಮ್ಮ ತಾಲೂಕಿನಾದ್ಯಂತ ಹೊರಗಡೆ ಅಟ್ಲಿ ಅನ್ನೋದು ನಮ್ಮ ಮೊದಲನೇ ಒತ್ತಾಯ. ಜೊತೆಗೆ ಇವ್ರ ಉದ್ದೇಶ ಇರೋದು ಇವತ್ತು ರೇಡಿಯೋ ಕಾಲರ್ ಮಾತ್ರ, ಇವ್ರಿಗಿನ್ನೂ ಹಿಡಿಯೋ ಅಂಥ ಪರ್ಮಿಷನ್ ಸಿಕ್ಕಿಲ್ಲ. ದಯಮಾಡಿ ನಮ್ಮ ಒತ್ತಾಯ ಇಷ್ಟೇ, ಆನೆ ಹಿಡಿಯೋಕ್ಕೂ ಆಗಲ್ಲ ಇವ್ರ ಕೈಲಿ. ನಮ್ಮ ಒತ್ತಾಯ ಚಿಕ್ಕಮಗಳೂರು ಜಿಲ್ಲೆಯ ಏನು ಮುತ್ತೋಡಿ ಅರಣ್ಯ ಇದೆ ಅಲ್ಲಿಗೆ ಸಂಪೂರ್ಣವಾಗಿ ಅವನ್ನ ಸ್ಥಳಾಂತರ ಮಾಡಬೇಕು ಅಂಥೇಳಿ ನಮ್ಮ ಒತ್ತಾಯ ಇದೆ. ದಯಮಾಡಿ ರೇಡಿಯೋ ಕಾಲರ್ಗೆ ನಮ್ಮದು ವಿರೋಧ ಇದೆ.
ಹೇಳಿ
ಅರಣ್ಯ ಇಲಾಖೆಯಿಂದ ಏನು ಕಾರ್ಯಾಚರಣೆ ನಡೀತಾ ಇದೆ, ಅದಕ್ಕೆ ಪೊಲೀಸ್ ಇಲಾಖೆಯಿಂದ ಮತ್ತು ನಮ್ಮ ಕಂದಾಯ ಇಲಾಖೆಯಿಂದ ಅವರಿಗೆ ಸಂಪೂರ್ಣ ಸಹಕಾರ ಇದೆ. ಹಾಗೆ ಎಲ್ಲ ರೈತರು ಕೂಡ ಈ ಕಾರ್ಯಾಚರಣೆಗೆ ಸಹಕಾರ ಕೊಡಬೇಕಂತ ಈ ಮೂಲಕ ಮನವಿ ಮಾಡ್ತೀನಿ.
ಮೇಡಮ್, ಏನಾದ್ರು ಮಾಹಿತಿ ಏನಾದ್ರು ಕೊಡ್ತೀರಾ ಈಗ ಆನೆ ಕಾರ್ಯಾಚರಣೆ ಸಂದರ್ಭದಲ್ಲಿ?
ಈಗಾಗಲೇ 1 ವೀಕಿಂದ ಅರಣ್ಯ ಇಲಾಖೆಯಿಂದ ಎಲ್ಲ ಕಡೆ ಅನೌನ್ಸ್ಮೆಂಟ್ ಆಗಿದೆ. ರೈತರು ಈ ಕಾರ್ಯಾಚರಣೆಗೆ ಸಹಕಾರ ಕೊಡಬೇಕು.
ಹಾಗೆ ಬನ್ನಿ ಈ ಕಡೆ ಬನ್ನಿ, ಅವರು ಫ್ರೀಯಾಗಿ ಒಂಚೂರು ಇದು ಮಾಡ್ಕೊಂಡು.
ಒಂದು ಸ್ವಲ್ಪ ಜಾಗ.
ಹಾಂ
ನಂದೀಶ್ ಅಣ್ಣ.
ಓ ನಂದೀಶ್ ಅಣ್ಣ, ಯಶಸ್ವಿ ಆಗ್ಲಿ. ದಯಮಾಡಿ ಡ್ರೈವ್ ಮಾಡಕ್ ಪ್ರಯತ್ನ ಪಡಿ, ಪ್ರಯೋಜನ ಆಗಲ್ಲ ಸರ್, ಅನುಭವಿಸ್ಬಿಟ್ಟಿದೀವಿ.
ಅಲ್ಲ, ನಾವು ಬಂದು ಒಂದು ವಾರ ಆಯಿತು, ಒಂದು ವಾರದಲ್ಲಿ ಆನೆ ತರಿಸ.
ಶಾಶ್ವತವಾಗಿ ಓಡಿಸ್ತೀವಿ ಅಂತಕ್ಕಂಥದ್ದು ಹೇಳಿದರು. ಆದರೆ ಅದು ಇಲ್ಲಿವರೆಗೂ ಕಾರ್ಯಗತ ಆಗಿಲ್ಲ. ಇವತ್ತು ಬಹುಶಃ ಕಾರ್ಯಗತ ಆಗುತ್ತೇನೋ ಅಂತಕ್ಕಂಥದ್ದನ್ನು ರೈತರು ಆಕ್ರೋಶದಿಂದ ಇವತ್ತು ವಿಶ್ವಾಸವನ್ನು ವ್ಯಕ್ತಪಡಿಸಿದ್ದಾರೆ. ಇದು ಖಂಡಿತವಾಗಿ ಆಗಬೇಕು ಅಂತಕ್ಕ ಅಧಿಕಾರಿಗಳು ಸಮರ್ಪಕವಾಗಿ ಉತ್ತರ ನೀಡಿದ್ದಾರೆ. ನನಗೆ ವಿಶ್ವಾಸ ಇದೆ. ಇದನ್ನು ಕೂಡಲೇ ಇದನ್ನು ಸ್ಥಳಾಂತರಿಸಬೇಕು ಅಂತಕ್ಕಂಥದ್ದನ್ನು ನಾನು ಒತ್ತಾಯವನ್ನು ಮಾನ್ಯ ಅರಣ್ಯ ಇಲಾಖೆಗೆ, ಅರಣ್ಯ ಸಚಿವರಿಗೆ, ಕರ್ನಾಟಕ ರಾಜ್ಯಕ್ಕೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ತಮ್ಮ
ಸರ್, ಈಗಾಗಲೇ ಮೊನ್ನೆ ನಡೆದಂಥ ಪ್ರತಿಭಟನೆ ಸಂದರ್ಭದಲ್ಲಿ ಹೇಳಿದ್ರಿ, ಏನು ನೀವು ಆನೆಗಳನ್ನ ಹಿಡೀಲಿಲ್ಲ ಅಥವಾ ಸ್ಥಳಾಂತರ ಮಾಡಲಿಲ್ಲ ಅಂದರೆ ಅನಿರ್ದಿಷ್ಟವಾಗಿ ನಾನು ವಿಧಾನಸೌಧ ಮುಂದ್ಗಡೆ ಪ್ರತಿಭಟನೆ ಮಾಡ್ತೀನಿ ಅಂತಲೂ ಹೇಳಿದ್ರಿ ಸರ್. ಅದಕ್ಕೇನಾದ್ರು ಮಣಿದಿದೆಯಾ ಸರ್ಕಾರ?
ಖಂಡಿತವಾಗ್ಲೂ ಈಗೇನು 9ನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಈಗಾಗಲೇ ನಾನು ಚುಕ್ಕಿ ಗುರುತಿನ ಪ್ರಶ್ನೆಯನ್ನು ಸಹ ಹಾಕಿದ್ದೀವಿ. ಇದು ಸಂಬಂಧಪಟ್ಟಂಗೆ ಸಚಿವರ ಹತ್ರ ಮತ್ತು ಸರ್ಕಾರದ ಗಮನಕ್ಕೆ ತರುವುದ್ರ ಮುಖಾಂತರ ಇಲ್ಲಿ ಆಗ್ತಕ್ಕಂಥ ಅನಾಹುತಗಳು, ರೈತರಿಗಾಗ್ತಕ್ಕ ಅನ್ಯಾಯದ ಬಗ್ಗೆ ಸರ್ಕಾರದಲ್ಲಿ ಧ್ವನಿ ಎತ್ತಕ್ಕಂಥ ಕೆಲಸನ ಮಾಡ್ತೀವಿ.
ಸರ್, ಈಗ ಎಷ್ಟು ಆನೆಗಳ ಬಗ್ಗೆ ಇರುವಾಗ ಮಾಹಿತಿ ಕೊಟ್ಟಿದ್ದಾರೆ ಮತ್ತು ಇದು
ಈಗಾಗಲೇ ಬಹುಶಃ ನಮ್ಮ ಅರಣ್ಯ ಇಲಾಖೆಯವರು ಮಾಹಿತಿಗಳು ಕೊಡೋದ್ರಲ್ಲಿ ಒಂದು ಸ್ವಲ್ಪ ವಿಫಲರಾಗ್ತಾರೆ. ಯಾಕೆಂದರೆ ನಮ್ಮ ರೈತರುಗಳೇ ಮಾಹಿತಿಯನ್ನು ಕೊಡ್ತಾ ಇದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ಕ್ಷಣದಲ್ಲಿ ಒಡ್ಡಾಡ್ತಾ ಇದೆ ಅಂತಕ್ಕಂಥದ್ದನ್ನು. 58 ಆನೆಗಳು ಬೇಲೂರು ಕ್ಷೇತ್ರದಲ್ಲಿ ಒಡ್ಡಾಡ್ತಕ್ಕಂಥದ್ದಿದೆ.
ಅಣ್ಣ.
ಏನಿವತ್ತು ಆನೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ಅದು ಯಶಸ್ವಿ.